ಏನ್ ಮಾಡ್ತೀರವ?
ಅಮ್ಮಾರ ಬರ್ರಿ, ಅವ್ವ ಮನೆಯಾಗಿಲ್ರಿ, ಬರ್ರಿ ಒಳಗ್ ಬರ್ರಿ.
ಹಾ, ಇಲ್ಲ ಇಲ್ಲ, ನನಗ ಗೊತ್ತೈತಿ, ಏನು ಮಾತಾಬೇಡ, ಸುಮ್ನಿರು. ನಿನ್ ಜೊತೆಗೆ ನಿಮ್ಮ ತಮ್ಮನ ಜೊತೆಗೆ ಇರಕಂತನ ಬಂದಿ ನಾನು. ಏನ ಸುಮ್ನಿದ್ಬಿಡು. ನಿಮ್ಮವ್ವ ವಾಪಸ್ ಬರೋವರೆಗೂ ನಾನು ನಿನ್ ಜೊತೆಗೆ ನಿಮ್ಮ ತಮ್ಮನ ಜೊತೆಗೆ ನಿಮ್ಮ ಮನ್ಯಾಗ ಇರ್ತೀನಿ. ಏನು ನನಗೆ ಹೇಳಲಾರ್ದ ನೀನೆಲ್ಲೂ ಹೋಗ್ತಕ್ಕದ್ದಲ್ಲ ತಮ್ಮನ ಬಿಟ್ಟು, ತಿಳಿತಾ?
ಹೌದಾ? ಹಾ, ಆತಾಳ ಆತ. ಬ- ಬರ್ರಿ ಅಮ್ಮಾರ, ಕುಂದ್ರ ಬರ್ರಿ. ಅಮ್ಮಾರ ನೀರ್ ತಗೊಂಬರ್ಲ್ರಿ ಕುಡಿಯಕ, ಚಾ ಮಾಡ್ರಿ.
ಏನು ಬೇಡ ನನ್ನ ಮಗಳ, ಏನು ಬೇಡ. ಏನ ನಾ ಎಲ್ಲ ಚಹಾ ಕುಡಿದು ನಾಷ್ಟ ಮಾಡೇ ಬಂದೀನಿ. ನೀನೇನು ಮಾತಾಡ್ಲಾರ್ದಂಗೆ ಸುಮ್ಮನೆ ಇದ್ಬಿಡು. ನೀನಂದ್ರೆ ಶಾಣೆ ಕಿಕ್ಕಿದೆ. ಸಾಲಿ ಸಾಲಿ ಓದ್ತೀಯ ಬಿಟ್ಟಿಯ?
ಹೋಗ್ತೀನ್ರಿ ಈ ಸರಿ ಐನತ್ತ.
ಹ್ಮ್, ಓದ್ಬೇಕವ. ಅಂದಂಗ ನಿಮ್ಮಮ್ಮ ನಿಮ್ಮ ಅತ್ತಿ ಎಲ್ಲದಾಳ?
ಅಮ್ಮ ಅತ್ತಿ ಹಿತ್ತಲ್ದಾಗ ಅತ್ತಿ ತಲೆಗಿನ ಏನ್ ನೋಡ್ಕೊಂಡ್ ಕುಂತಾರ.
ಹೌದನ? ಅಲ್ಲೇ ಕುಂದ್ರಿಲ್ಲ ಅವರು. ಬಡ ಬಡ ಕೆಲಸ ಆದ್ರಷ್ಟ ಸಾಕಾಗೈತಿ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಕುಂತ್ಬಿಡು. ನಿನಗೇನು ಗೊತ್ತಿಲ್ಲ ನಂಗೆ. ಏನಾರ ನಿಮ್ಮಮ್ಮ ಎಲ್ಲಿ ಹೋಗ್ಯಾಳ ನಿಮ್ಮವ್ವ ಅಂದ್ರೆ ನಂಗೆ ಗೊತ್ತಿಲ್ಲ, ಎಲ್ಲಿ ಹೋದ್ರೆ ಗೊತ್ತಿಲ್ಲ ಅಷ್ಟ ಕೇಳ್ಬೇಕು, ಹೇಳ್ಬೇಕು, ಗೊತ್ತಾ?
ಹ್ಮ್, ಆತ್ರಿ ಅಮ್ಮಾರ.
ಹೆಂಗೈತಿ ಈಗ ನಿಮ್ಮ ತಮ್ಮ, ಆರಾಮೈತಾ?
ಹ್ಮ್, ಆರಾಮ್ ಅದಾನ್ರಿ. ಹ್ಮ್, ನೋ ಬಾಳ ನೊಯ್ತೈತಿ ನೊಯ್ತೈತಿ ಅಂತ ಅಳತಾನ.
ಹ್ಮ್, ಮತ್ತ ನುಯ್ಯೋದಿಲ್ಲನ? ಗೊತ್ತಾಗ್ಲಿ, ಏನಿಲ್ಲ ಈಕಿನ ಈಕೆ ಮಾಡಿದ್ದಂತ ಒಂದಾಗ ಗೊತ್ತಾತು ಅಂದ್ರೆ ನಿಮ್ಮ ಅಮ್ಮ ಮಾಡಿದ್ದಂತಂದು ನಿಮ್ಮವನ ಹರ್ದು ಹರಿಪಲ್ಯ ಮಾಡಿಡ್ತಾಳ.
ಹ್ಮ್, ನಂಗೂ ಹಂಗ ಅನ್ಸುತ್ತಮ್ಮ. ಹ್ಮ್, ಎಲ್ಲ ಮಾಡಿದ್ದ ನಮ್ಮ ಅಮ್ಮ.
ನೀ ಸುಮ್ನಿರು, ನೀ ಸುಮ್ನಿರು. ಎಲ್ಲ ಒಂದೇನ ಒಂದು ವ್ಯವಸ್ಥೆ ಮಾಡಕತ್ತಾನ ನಿಮ್ಮ ಅಜ್ಜ, ತಲೆ ಕೆಡಿಸ್ಬಿಡು, ಸುಮ್ನಿರು. ನಿಮ್ಮಪ್ಪ ನಿಮ್ಮಪ್ಪ ಎಲ್ಲೋಗ್ಯಾನ?
ಅಪ್ಪನು ಹ್ಮ್, ಅದು ಕುಲ್ಮಿ ಕೆಲ್ಸಕ್ಕೆ ಹೋಗ್ಯಾನ.
ಹ್ಮ್, ಆತ, ಚಲೋ ಆತ.
ಈರಣ್ಣ ಈರಣ್ಣ, ನೀರ್ ಕುಡಿತೇನ? ಏನಾರ ತರಲೇನ ತಿನ್ನಾಕ?
ಹ್ಮ್ ವಲ್ಯ.
ಆತಾಳಪ್ಪ, ಮಕ್ಕೋ ಮಕ್ಕೋ, ನೀ ಸುಮ್ ಮಕ್ಕೋ. ಆ ಔಷಧಿ ಔಷಧಿ ಕೊಡ್ಬೇಕನ?
ಇಲ್ರಿ ಇಲ್ರಿ ಅಮ್ಮ, ಅಂದ್ರ ಅದು ಮೂರ ಹೊತ್ತ ಆಗಲ್ಲ ಅವು ಕೊಟ್ಟಾಳ, ಮತ್ ಮಧ್ಯಾಹ್ನ ಊಟ ಮಾಡಿಸಿ ಕೊಡ್ಬೇಕು. ಅವು ಬರ್ಲಿಲ್ಲ ಅಂದ್ರ ನಂಗ ಔಷಧಿ ಕೊಡು ಅಂತ ಹೇಳಾಳ, ನಾನ ಕೊಡ್ತೀನಿ ಮಧ್ಯಾಹ್ನ ಊಟ ಮಾಡಿಸಿ. ಗಂಜಿ ಏನಾರ ಮಾಡಿ ಕೊಡು ಅಂದಾಳ. ನಂಗ ಬರುತ್ತ ರಾಗಿ ಗಂಜಿ ಮಾಡಕ್ಕೂ ಬರುತ್ತಾ, ಅಕ್ಕಿ ಗ- ಅಕ್- ಅನ್ನ ಮಾಡಿ ಅಕ್ಕಿ ಅದು ಅಕ್ಕಿ ಗಂಜಿ ಮಾಡ್ತೀವಲ್ಲ ಅದನ್ನಾರ ಮಾಡಿ ಕೊಡು ಅಂದಾಳ. ಅವ್ವ ಮಾಡಿ ಕೊಡ್ತೀನ್ರಿ.
ಎಲ್ಲೈತ್ ಬೇ? ಏನ್ ಬರೇ ಬಾಚನ್ಕಿ ಯವ್ವ, ಇಲ್ಲಿ ಇಟ್ಟಿಲ್ಲಲ್ಲ. ಅಮ್ಮರ, ನೀವ್ಯಾವಾಗ ಬಂದ್ರಿ? ಈಗ ಬಂದೆ, ಈಗ ಬಂದು ಕುಂತಿದ್ದೆ. ಹಿಂಗಂದ್ರಲ್ಲ ನೀನ್ ಅಳಿಯಾಗ, ಅದಕ್ಕೆ ನೋಡಕ್ ಬಂದಿದ್ದಾಳ. ಆ, ನಿಮ್ಮವ್ವ ನಿಮ್ಮವ್ವ ಹಿತ್ತಲ್ದಾಗದಾಳನ? ಹ್ಞೂ ರೀ, ಹಿತ್ತಲ್ದಾಗದಾಳ.
ಏನ್ ಬರ ಬಾಚಣಿಕೆ ತಗೊಂಬ ಅಂದ್ಲ, ತಲಿ ಬಾಸ್ತೀನಿ ಅಂದ್ರ ಅದ್ರಲ್ಲೇ ಅಷ್ಟು ಏನು ಬರ್ತಾವು ಅಂತಂದ್ಲು. ಅದಕ್ಕ ಏ ಕವಿತಿ ಎಲ್ಲಿಟ್ಟಿ? ಎಲ್ಲತ್ತಿ ನಾನು ನೋಡಿಲ್ಲ.
ಈಗ ಹೊರಗೆ ಬರ್ಬೇಕಾ ಇದ?
ಯವ್ವ ಬೇ ಯವ್ವ ಬಾ ಇಲ್ಲಿ.
ಏನ್ಲೇ ತಗೊಂಬಾ ಇಲ್ಲಿ, ಬಡ ಬಡ ಚಂದಾಗಿ ಇನ್ನೊಂದ್ಸರಿ ಬಾಸ್ತೀನಿ, ಎಲ್ಲ ಹೋಗ್ಬಿಡ್ತಾವ ಏನ?
ಅಯ್ಯೋ ನಿಮ್ಮ ಮೌನ, ಅಲ್ಲಿ ಶಾನ್ ಮಗುನ್ ಹಿಂತಿ ಬಂದ್ ಕುಂತಾಳ.
ಶಾನ್ ಬಗುನ್ ಹಿಂತಿ ಬಂದ್ ಕುಂತಾಳ? ಯಾಕ ನಮ್ಮ ಮನೆಗೆ ಏನೈತಿ ಶಾನ್ ಬಗುನ್ ಹಿಂತಿ ಕೆಲಸ?
ಅದೇನ ನೋಡ್ ಬಾ ಕೇಳು, ನಾ ಕೇಳಕ್ಕಾಗುತ್ತನ? ಈಗ ಸಣ್ಣಕ್ಕೆ ಏನ್ರ ಕೇಳಿದ್ ಏನ್ರ ಅಂತಾರ. ಅದ್ ಯಾಕೆ ಬಂದಾಳ ಏನ ಈಕಿ ಜೊತೆ ಮಾತಾಡ್ಕೊಂಡ್ ಕುಂತಾಳ. ನಾ ಕೇಳಿದ್ದಕ್ಕ ಏನಂದ್ಲು, ಮಾತಾಡ್ಸಕ್ ಬಂದೀನಿ ನೀನ್ ಅಳಿಯನ ಅಂದ್ಲ ನನಗ. ಬಾ ಬಾ ನನಗೇನ ಬ್ಯಾರೆ ಐತೆ ಅನ್ಸಕತ್ತೈತಿ ಬಾ.
ಏನ ತೇರ್ ಶಾನ್ ಬೋಗ್ರದು ನಮ್ಮ ಮನೆವರೆಗೂ ಎಳ್ದೈತಿ ಇವತ್ತು? ಅಲ್ಲ ನೀನೇನ ಶಿವಮ್ಮ, ನೀನ್ ಅವತ್ ನಮ್ಮ ಮನೆವರೆಗೂ ಬಂದಿದ್ದಲ್ಲ, ನಾನ್ ಬಾರವ ಕುಂದ್ರವ ಅಂತ ಚಂದಾಗ ನಿನಗ ಆರೈಕೆ ಮಾಡಿದ್ನಿಲ್ಲ, ನೀನೇನು ಬಂದ್ ಕುಂತಾರ ಹಿಂಗ ನನ್ನದು ತೇರ್ ಎಳಿತೈತನ? ಏನು ತೇರ್ ಎಳೆದಂದ್ರೆ ಏನದು? ಆ ಅಯ್ಯಯ್ಯೋ, ಹಂಗ್ ನೀವು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ನೀವು ಹಂಗ್ ನಾನು ಹಂಗೆ ಹೇಳಲಿಲ್ಲ, ಎಂದು ಬರ್ಲ ಬರ್ಲಾರ್ದಾರ ನಮ್ಮ ಮನೆಯವ್ರಿಗೂ ಬಂದಿರಲ್ಲ, ಅದು ಬಡ್ರ ಮನೆಗೆ ಅಂತ ಅಂದಿನ್ರಿ ಆಟ, ಬ್ಯಾರೆ ಏನಿಲ್ಲ ಏನಿಲ್ಲ. ಹೇಗೆ ಹುಡುಗಂದು ಹಿಂಗ ತಲೆ ಹೊಡೆದೈತೆ ಅಂತ ಗೊತ್ತಾತಲ್ಲ, ಅದಕ್ಕೆ ಏನು ಎತ್ತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ಮ ಮೊಮ್ಮಗಳ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ. ಕೇಳಿ ಎಲ್ಲದಾರ ಅವ್ವ ಎಲ್ಲೇ ನಿಮ್ಮ ದೊಡ್ಡವ ಎಲ್ಲಿ ಅಂತಂದು, ಅದ ಇಲ್ಲೇ ಹೊರಗೆ ಹೋಗ್ಯಾರ, ಎದಕ್ಕೆ ಹೋಗ್ಯಾರ ಗೊತ್ತಿಲ್ಲ, ಬರ್ತಾರ ಕುಂದರ್ರಿ ಅಂದ್ಲ, ಅದಕ್ಕೆ ಕುಂತಿದ್ ನೋಡವ, ಇನ್ನೇನಿಲ್ಲ. ಏನ ಇಬ್ರು ಇಲ್ಲ ಮನ್ಯಾಗ? ಎಲ್ಲಿ ಹೋದ್ರಲ್ಲೇ ನಿಮ್ಮವ್ವ ನಿಮ್ ದೊಡ್ಡವ?
ನಂಗೆ ಗೊತ್ತಿಲ್ವೇ ಎಲ್ಲೋದ್ರ ಏನ, ಬಾಳ್ ಮಾಡಿ ಕುಡಿಯೋ ನೀರ್ ತರಕ್ ಹೋದ್ರ ಏನ?
ಕುಡಿಯೋ ನೀರ್ ಇಬ್ರಿಬ್ರು ಕರನ, ಮತ್ ನೀನು ನಿಮ್ಮ ಅಕ್ಕ ತಂದಿಟ್ರಲ್ಲ ಅವು ಏನು ಜಕ ಮಾಡ ನೀರ ನಾವು?
ಗೊತ್ತಿಲ್ಲವ, ನನ್ಗ ತಮ್ಮನ್ ನೋಡ್ಕೊಂಡಾರ ನಾ ತಮ್ಮನ್ ನೋಡ್ಕೊಳತ್ತೀನಿ ಆಟ.
ಯಾವಾಗ ಹೋಗ್ಯಾರ?
ಈಗ ಹೋದ್ರು. ಅಮ್ಮ ಬಂದ್ಲಲ್ಲ, ಅಮ್ಮನ್ ಈಗ ಬಂದ್ಲ, ಅಮ್ಮ ಬರಕಿನ ಒಂದ್ ನಿಮಿಷ ಮುಂಚೆಕ್ ಹೋದ್ರಷ್ಟ. ಯವ್ವ ಈಕೆ ಬಂದು ಕುಂತಿರೋದಕ್ಕೂ ನಿನ್ನೂ ಕರ್ದಿಲ್ಲ ಏನಿಲ್ಲ. ಈಕೆ ಕುಂತಿರೋದಕ್ಕೂ ಅವರಿಬ್ರು ಎರಡು ಇಬ್ರು ಮನ್ಯಾಗ ಇಲ್ದೇ ಇರೋದಕ್ಕೂ ಏನಾಯ್ತು ಬೇ ಇದ್ರಾಗ, ಏನಾಯ್ತು ಬೇ ಇದ್ರಾಗ?
ನನಗೂ ಹಂಗ ಅನ್ಸಕತೈತಿ. ಎಲ್ಲಿ ಹೋಗ್ತಾರಂತ ಹೇಳೋಲಿಲ್ಲ ಅನ್ಲೆ ಕವಿತಿ ನಿನಗ?
ಹೌದನ, ನೀರ್ ತರಕ್ ಹೋದ್ರನ? ನಾನ್ ಅಗಲ ಬಂದಾಗ ಅಗಲ ಬಂದಾಗ ಇದ್ದಿದ್ದಿಲ್ಲಲ್ಲ, ನಾವು ಹೊರಗೆ ಹಿತ್ತಲ್ದಾಗ ಇದ್ದು ಬಾಳ ತಗೈತಿ. ಹೇಳು ಎಲ್ಲೋದ್ರು ಕವಿತಾ?
ಅಯ್ಯ ಆಕಿ ಗೊತ್ತಿಲ್ಲ ಅಂತ ನನಗೂ ಅದನ್ನ ಹೇಳ, ನಿಂದ ಬಾರಿ ಬಿಡು. ಎಲ್ಲಿ ಹೋದ್ಲೆ ಹೇಳು, ಎಲ್ಲಿ ಹೋದ್ಲೆ ಅಂದ್ರೆ ಏನ್ ಹೇಳ್ತಾಳ ಆಕಿ? ಆಕಿ ಗೊತ್ತಿದ್ರಿ ಹೇಳ್ತಾಳ. ಈಗೇನ ನಾ ನಿಮ್ಮ ಮನ್ಯಾಗ ಕುಂತಿರೋದ್ ಕಷ್ಟ ಆಗೈತೇನ, ಹೋಲೇನ ಮನೆಯಿಂದ?
ಹಂಗಲ್ರಿ ಅಮ್ಮಾರ, ನಾನ್ ಹಂಗ ಹೇಳಿಲ್ರಿ. ಯಾಕಂದ್ರ ಮನ್ಯಾಗ ಅಡ್ಗಿ ಪಡ್ಗಿ ಮಾಡಿ ಇಡ್ತೀನಿ ಅಂತ ಹೇಳಿದ್ರ ನಾ ನಾನ್ ನಮ್ಮ ಕೈಯಿಂದ ಉಣ್ಣಲ್ಲ, ಮತ್ ನೀವು ನಮ್ಮ ಮಕ್ಳಿಗೆ ಏನ್ರ ಮಾಡ್ತೀರಿ ಅಂದಿದ್ರು. ಮತ್ತೆ ಅಡ್ಗಿ ಮಾಡೋದು ನಾವು ಮಾಡಿದ್ರೆ ಉಣ್ಣಲ್ ಬೇರೆ ಅಲ್ಲ, ಮತ್ತೆ ನಾ ನಮಗೊಂದ್ ಮಾಡ್ಕೋಬೇಕು, ಆಮೇಲೆ ಮತ್ತೆ ಅದಕ್ಕೂ ಒಂದು ನಮಗ ತಲೆ ಮೇಲೆ ಬರತ್ ನೋಡ್ರಿ. ಅದಕ್ಕೆ ಕೇಳಕತ್ತಿದ್ವಿ ಅಷ್ಟ.
ನೀವು ಮಾಡ್ಕೊಂಡ್ ನೀವು ಉಣ್ರಿ ಆರಾಮ, ಅವ್ರು ಬಂದ್ಮ್ಯಾಗ ಅವ್ರು ಮಾಡ್ಕೊಂಡು ಒಂಥರ ಆಟ. ಅಲ್ ಬೇ ಅಕ್ಕ, ನೀನೇನ್ ಹಿಂಗಂತೀಯಲ್ವ? ಆ ಮಾಡ್ಕೊಂಡು ಒಂದ ಮನೆಗನ ಎರಡೆರಡು ಸರಿ ಅಡ್ಗೆ ಮಾಡಿದ್ರ ನಮ್ದು ಮನಿ ಹಾಳಾಗೋಗುತ್ತವ ಎಲ್ಲ ಪೂರ. ಅದೇನೋ ಅಂತಾರಲ್ಲ ಹಂಗತ್ ನೋಡಿ ನಿಂದ. ನಾವೇನ್ ಸಾವ್ಕಾರ ನಾವ ಅಯ್ಯವ? ನಿರ್ಮಲಿ ಬಾ ಇಲ್ಲಿ.
ಒಂದೀಟ್ ಹೊರಗೆ ಹೋಗಿ ನೋಡೋಗು, ಎಲ್ಲೋಗ್ಯಾರ ಏನಂತೇಳಿ. ನನಗೆ ಯಾಕ ಅನುಮಾನ ಬರಕತೈತಿ. ಈ ಮುದುಕಿ ಎಂದೂ ಬಂದು ಕುಂತಿಲ್ಲ, ಈಕೆ ನಮ್ಮನ್ನ ಕಾಯಕ ಬಂದಂಗೈತಿ. ಏನು ನಾವೇನಾರ ಇವ್ರಿಬ್ರಿಗೂ ಮಾಡ್ತೀವಂತ ಕಾಯಕ ಬಂದಾಳ ಏನ? ಏನ ಐತ್ಲೆ ಇದ್ರಾಗ ಮರ್ಮ, ಏನ ಮರ್ಮ ಐತೆ. ನೀ ಹೋಲೆ, ನೀ ಹೊರಗೋಲೆ. ಹ್ಞೂ ಬೇವ್ವ, ನಾನು ಅದನ್ನ ಹೇಳಕತ್ತೀನಿ, ಏನ ಮರ್ಮ ಐತಿ ಇದ್ರಾಗ. ಏ ತಾಯಿ ಬಾ ಇಲ್ಲಿ. ಏನ್ರಿ ಮರ, ಎಲ್ಲಿ ಹೊಂಟೆವಾ? ಎಲ್ಲೇ ಹೊಂಟೆಲ್ಲ, ಅಡ್ಗೆ ಮಾಡ್ತೀನಿ ಹಂಗ ಹಿಂಗಂದಿ. ಒಂದಿಷ್ಟು ನೀರು ತಾಂಬೋಗು. ಹಾ ಕವಿತಾ, ಅಮ್ಮ ನೀರು ತಂದು ಕೊಡು. ಆ ಹುಡುಗಿ ಕೂತೈತಿ, ನೀನ ತಂದು ಕೊಡು. ಎಲ್ಲಿ ಹೊಕ್ಕಿದಿ? ಯಾಕ ನಾ ತರ್ತೀನಿ, ಆಕಿ ದಡ್ಡಿಗೆ ಹೊಂಟಾಳ್ ಬಿಡು, ದಡ್ಡಿಗೆ ಹೊಕ್ಕಾಳ. ದಡ್ಡಿಗೆ ಹೊಂಟಿಯಾ? ಮತ್ತೆ ಚೆರಿಗಿನೆಲ್ ಕೈಯಾಗ? ಏ ಹೊರಗೆ ದೋಣ್ಯಾಗ ಇರ್ತಾವಲ್ ಬೇ ನೀರು, ಚೆರಿಗಿನೂ ಅಲ್ಲೇ ಇರ್ತಾ, ದೋಣಿನೂ ದೋಣಿ ದೋಣಿ ಹತ್ರನ ನೀರು ಅಲ್ಲೇ ಇರ್ತಾವು. ನಾವೆಂದರ ಒಳಗ ತರ್ತೀವನ? ದಡ್ಡಿಗೆ ಹೋಗ ಚೆರಿಗೆ ಒಳಗ್ ತಂದಿಟ್ಟಿದ್ ನೋಡಿ ಏನ? ನಿಂದ್ ಬಾರಿ ಬಿಡು, ಅಲ್ಲಿ ತೊಗೊಂಡೋಕಿನ್ ಬೇ. ಹ್ಮ್ ಆತಾಳವ, ಹೋಗ. ಹ್ಮ್ ಬಾರ ಶಿವಮ್ಮ, ಕುಂದ್ರಂ ಬಾ. ಹ್ಮ್ ಹ್ಮ್ ಕುಂದಿರ್ತೀನಿ ಕುಂದಿರ್ತೀನಿ. ಮತ್ತೇನ್ ಬೇಕ? ನನ್ನ ಮಗಳಿಗಂಕರು ಚಲೋ ವರ ನೋಡ್ಲಿಲ್ಲವ ನಮ್ಮ ಶಾನ್ ಬೋಗ್ರು. ಈಗರ ನನ್ನ ಯಾಣೆ ಮಗಳಿಗಾರ ಚಂದಾಗ ಒಂದು ಹೊರ ನೋಡಕ್ ಹೇಳ ಯವ್ವ. ಹ್ಮ್ ಹ್ಮ್ ಹೇಳಿ ನೋಡಣಂತು, ಅದ್ರಾಗ ಏನೈತಿ, ನಿನ್ನ ಮಗಳು ಚಲೋ ಮನೆಗೆ ಸೇರಿದ್ರಷ್ಟ ಸಾಕಲ್ಲ. ಆತ. ಹ್ಮ್ ಬಾ, ಬಂದ್ಯಾ ಬಾ. ಇಟ್ಟತ್ ಹೋದೆಲ್ಲೇ ನಿನ್ ಮಲಿ? ಆ ಯವ್ವ ಒಂದಿಟ್ ಬಾ ಬೇ ಇಲ್ಲಿ, ನಂಗ ಕೈ ನೀರ್ ಹಾಕು. ಚರ್ಗಿ ತುಂಬಿಟ್ಟಿಲ್ಲ ನಾನು ಬಚ್ಚಲ ಕಟ್ಟಿಗೆ. ಬಾ ಒಂದಿಟ್ ಕೈ ನೀರ್ ಹಾಕ್ ಬಾ. ಅಯ್ಯ ಎಂತಕ್ಕಿದೀಯ ನೀನು? ಆತ್ ನಡಿ, ನಡಿ ನಡಿ ಒಳ ನಡಿ ಬಂದೆ. ಯಾಕ ಕುಂತೀರಾ? ಹೋಗಿ ಒಂದಿಟ್ಟಕ್ಕಿಗೆ ಕೈಗೆ ನೀರು ತುಂಬಿಟ್ಟು ಬರ್ತೀನಿ, ಕೈ ಹಾಕಿ ಬರ್ತೀನಿ. ಹಾ ಮತ್ತೆ ಚರ್ತೊಂಡೋಗಿ ಬಂದಾಳಲ್ಲ ಅದಕ್ಕೆ. ಏನಾತ್ಲೆ, ಏನಾರು ಗೊತ್ತಾತನ? ಎಲ್ಲೋಗ್ಯಾರ ಇವ್ರಿಬ್ರು? ಯವ್ವ ದಡ್ಡಿಗೆ ಹೋಗಿಲ್ಲ ಬೇ ಅವರು, ಎಲ್ಲೂ ಇಲ್ಲ ಇಬ್ರು. ನೋಡಿ ಬಂದೆ ಎಲ್ಲ ಕಡೆ. ಆಮೇಲೆ ಯಾರನ್ ಕೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರು. ಶಾನ್ ಭೋಗ ಮಾತ್ರ ಅದು ನಮ್ದು ಗುಡಿ ಐತಲ್ಲ, ಮಮ್ಮಮ್ಮನ ಗುಡಿ, ಗುಡಿ ಮುಂದೆ ನಿಂತಿದ್ದ, ಯಾರಿಗೆ ಕಾಯಕತ್ತಿದ್ದ. ಅದನ್ನು ಬಿಟ್ರ ಇವ್ರೆಲ್ಲೂ ಕಾಣಿಸ್ಲಿಲ್ಲ ನಂಗ. ಯವ್ವ ಏನಾಯ್ತು ಬೇ, ಅಪ್ಪ ಕರೆ ಕಳಿಸ್ತೇನ್ ನೋಡು, ಏನ ಮಾಡಕತ್ತಾರ ಇವ್ರು, ಅಷ್ಟು ಮಾತ್ರ ಖರೆ. ಏನ್ ಹೇಳಕತ್ತಿಲ್ಲ ನೀನು? ಮಮ್ಮಮ್ಮನ ಗುಡಿ ಹತ್ರ ಇದ್ನ, ಏನ್ ನಡ್ಸಿರ್ಬೋದು ಇವ್ರು? ಅಲ್ಲೇನ್ರಿ ಇವ್ರಿಬ್ರು ಇದ್ರನ ಅಕ್ಕ ತಂಗಿ? ಇಲ್ಲ. ಆಮೇಲೆ ಅಂದಂಗ ಅವ ಕರಿಯ ಅದನಲ್ಲವ ರಾಜಪ್ಪ, ಅವ ಓಡ್ಕೊಂತ ಓಡ್ಕೊಂತ ಬರಕತ್ತಿದ್ದ. ನಾನು ನನ್ನ ಬೆನ್ ಹತ್ತಿದ್ನ ರಾಡೆ ಅಂತಂದು ಓಡಿ ಬಂದ್ಬಿಟ್ಟಿನ ಬೇ. ನಾನು ನನ್ನ ನೋಡ್ದತ್ನ ಒಳ್ಳೆ ಓಡಿ ಬಂದ. ಅವ ಓಡಿ ಬಂದ, ಅವ ಯಾಕೆ ಓಡಿ ಬರ್ಬೇಕು? ಏನ ಬಿಡು ಹೋಲಿ. ಈಗ ಮತ್ತೆ ಇವ್ರಿಬ್ರು ಎಲ್ಲೋಗ್ಯಾರ್ಲಿ? ಆ ಏನೋ ದಿಕ್ಕ ತಿಳಿವಲ್ದಲ್ಲ. ಅಲ್ಲೇ ಒಂದ್ ಕೆಲಸ ಮಾಡು, ಈ ಮುದುಕಿಲ್ಲೇ ಇರುತ್ತೆ ಮನಿ ಹತ್ರ, ಏನಾರ ನೆವ ಹೇಳಿ ಬಾ, ಹೋಗುಂಬಾ ನಾವು ಮದ್ದು ಹೋಗುಂಬಾ. ಬಹುಶಃ ಏನ ನಡ್ಸ್ಯಾರ ಇವ್ರ ಗುಡಿಯಾಗ. ಅವ ಮಾಸ್ತರ್ನ ಬಂದಂಗ ಆತಲ್ಲ ಇವತ್ತು ಊರಿಗೆ. ಮುಂಜಾನೆ ನಾನು ನೋಡಿದೆ, ಅವ ಬಂದ ಬ್ಯಾಗ್ ತಗೊಂಡು. ಬೇ ಅವನು ಚೀಲ ತಗೊಂಡ್ ಬಂದ. ನಾನ್ ನೋಡಿ ನಕ್ರು ನಗ್ಲಿಲ್ ಗೊತ್ತನು, ನಾನು ನೋಡಿ ಹೋಯ್ಬಿಟ್ಟ ಮಕ್ಕ ಆ ಕಡೆ ತಿರ್ಕೊಂಡು. ಏನ್ ಮಾಡಕತ್ತಾರ ಇವ್ರು? ನಿಮ್ಮ ಅಣ್ಣನೂ ಇಲ್ಲ. ಹ್ಮ್
ಬೇ ಶಿವಮ್ಮ, ಬೇ ಶಿವಮ್ಮ, ಬೇ.
ಅಯ್ಯೋ ಯಾವನ ಬಂದ ನೋಡ ಅಲ್ಲೇ, ಶಿವಮ್ಮ ಶಿವಮ್ಮ ಅಂತಂದ. ಏನ್ ಅವ ಹುಚ್ಚ ನಿಂದ್ರವಲ್ವಾಗ ಹೋಲೆ ಕೇಳಿ ಏನದ ಯವ್ವ ಅದು ಅವ ಹುಚ್ಚ ಕರಿ ರಾಡೆ ರಾಜಪ್ಪಂದ ಬೇ ಅದು ದನಿ ನಾಗೋಲವ. ಆ ರಾಡೆ ಅಂದ್ ಏನನ ಅವನ್ ಮಕ ನೋಡಂಗಾಗಲ್ಲ ಆ ಸಯ್ಯ. ಆತ್ ಬಾ ಆತ್, ಏನ್ ಕೇಳಾರ ಕೇಳುಂ ಬಾ. ಯಾರ ತಮ್ಮ ನೀನು? ಯಾರ? ಅಯ್ಯ ನನ್ನ ರಾಡ್ಯ, ನೀ ಯಾಕೆ ಬಂದ್ಲ ಇವ್ರ ಮನೆಗೆ? ಏನೈತ್ ನಿಂದಿಲ್ ಕೆಲಸ?
ಅಮ್ಮಾರ, ಇದು ನಿಮಗೇನ್ ಸಂಬಂಧ ಇಲ್ಲರ ವಿಷಯ ರೀ, ಸುಮ್ಮನಿದ್ ಬಿಡ್ರಿ. ನಾನು ನಿಮ್ಮ ಮನೆಗೇನು ಬಂದಿಲ್ಲ, ನಾನು ಶಿವಮ್ಮನ ಮನೆಗೆ ಬಂದೀನಿ. ಬೇ ಶಿವಮ್ಮ.
ಏನ್ಲಾ ಏನ್ಲಾ ರಾಜಪ್ಪ, ಎದಕ್ ಬಂದಿ ನಮ್ಮ ಮನೆಗೆ?
ಅಯ್ಯೋ, ನಿನ್ನ ಬಾಯಾಗರ ಮಣ್ಣು ಹಾಕ್ಲಿ ಶಿವಮ್ಮ. ನಿನಗ ನಿನ್ನ ಮಗ್ಗ ಗೊತ್ತಿಲ್ಲಾರ್ದಂಗ ನಿನ್ನ ಮೊಮ್ಮಗಳು ಸುನೀತಾ ಅಂದ ಮದ್ವಿ ಮಾಡಕತ್ತಾರ. ನಾ ಮದ್ವೆ ಆಗ್ಬೇಕಂದಿರೋ ಹುಡುಗಿನ ಅವ ಮಾಸ್ತರ್ ಕೊಟ್ಟು ಮದ್ವಿ ಮಾಡಕತ್ತಾರ ಗುಡಿಯಾಗ. ಹೇಳ್ದ ಕೇಳ್ದ ಕಳ್ತನ್ಲಿದ್ದ ಮದ್ವಿ ಮಾಡಕತ್ತಾನ ಅವ ಶಾನ್ಭೋಗ. ಇಲ್ಲಿ ಬಂದ್ ಕುಂತಾರಲ್ಲ ಇವ್ರ ಅಮ್ಮಾರ, ಇವ್ರ ಗಂಡನ. ನನ್ ನನ್ನ ಎಷ್ಟ್ ಚಂದ ನಾನು ಆಕಿನ ಮದ್ವೆ ಆಗ್ಬೇಕಂತ ನಾನ್ ಕುಂತೀನಿ, ಎಲ್ಲ ಹಾಳು ಮಾಡಕತ್ತಾರ ನೋಡು.
ಏನ್ ಹೇಳಕತ್ತಿಲ್ಲ ನೀನು? ಏನ್ ಹೇಳಕತ್ತಿ ನೀನು? ಅಯ್ಯೋ ನನ್ನ ಊರ್ರಾಡೆ, ನಿನ್ ಹಲ್ಲಾಗರ ಹೇಲ್ ಹಾಕ್ಲಿ. ಲವ್, ಎದಕ್ ಬಂದಿಲ್ಲ ನೀನು? ಆ ಎದಕ್ ಬಂದಿದಿ? ಸುಳ್ಳನ್ ಸೊಟ್ಟಂದ್ ಹೇಳ್ತೀಯನ? ಆ ನನಗಂಡಿ ಯಾಕೆ ಮದ್ವಿ ಮಾಡಿಸ್ತಾರಲ್ಲ? ಯಾರ ನಿಂತ ಕಾಲಿನ ಮ್ಯಾಗ ಯಾರ್ದಾರ ಮದ್ವೆ ಆಗತ್ತಾನ? ಸುಳ್ಳನ್ ಸುಟ್ಟಂದ್ ಹೇಳಕತ್ತೀನಿ ನೀನು?
ಅಮ್ಮಾರ, ಬೇಕಾರ್ ಬಂದು ನೀವ ಬರ್ರಿ ಮಮ್ಮಮ್ಮನ ಗುಡಿಯಾಗ. ಅದರ ಇಲ್ಲ ಶಾನ್ಭೋಗ ನಿಮಗ ಗೊತ್ತಾಗತ್ತ. ಅಲ್ಲಿಂದ ನಾನು ಕರೆಕತ್ತೀನಿ ನಿನ್ನ ಮಗಳಿಗೆ. ಒಳ್ಳೆ ನಾನೇನ ಈಕಿನ ತಿಂದು ಬಿಡ್ತೀನಿ, ನಂಗೆ ಓಡಿ ಬರ್ತಾಳೆ ನಿನ್ನ ಮಗಳು. ಏ ನಾ ಅಲ್ಲೇ ಅಲ್ಲೇ ಬಂದಿದ್ಲ ಅಂದಿದ್ರೆ ಇಟ್ಟತ್ತಿಗೆ ನಂಗೆ ಓಡೋಗ್ಬೋದಾಗಿತ್ತು. ಏ, ಎಂತ ನಿನ್ನ ಮಗಳದಾಳು, ನಾನು ನೋಡಿ ಹೆದರ್ತಾಳ.
ನನಗೇನ್ ಗೊತ್ತಿತ್ತು, ಊರಾಗಿರೋರೆಲ್ಲಾರು ನೀನ್ ನೋಡಿದ್ರೆ ಹೆದರ್ತಾರ ಹೆಣ್ಮಕ್ಳು, ಎಲ್ಲ ಅಸೈತನ ಮಾಡ್ತಾನಂತಂದು. ಅದಕ್ಕ ನನಗೂ ಹೆದ್ರಿಕ್ ಬಂತು, ಅದಕ್ಕ ಓಡ್ ಬಂದ್ಬಿಟ್ ನಾನು.
ನಡಿಬೇ ನಡಿ ಶಿವಮ್ಮ, ಎಲ್ಲ ಹಾಳಾಗೋಗುತ್ತಾ. ನನ್ನ ಹುಡುಗಿನ ಇಲ್ಲಡಿ ಇಲ್ಲಿ ಅನ್ಯಾಯವಾಗ ಅವ ಮಾಸ್ತರ್ ಮದ್ವೆ ಮಾಡ್ಕೊಂಡ್ಬಿಡ್ತಾನ. ನಾ ಕೇಳಕ್ ಹೋಗಿದ್ದಕ್ಕೆ ನನಗೆ ಹೊಡೆದ ಕಶನಿಗ ಅವ ಮಾಸ್ತರ.
ನೀನಕಿ ಮದುವೆ ಕ್ಯಾಲೋ ಬಾ, ಆ ಸುನೀತಿಗೆ ನೀನ ಕರೆಕ್ಟ್ ಗಂಡ ನಡಿ ಮಾಡ್ತೀನಕಿಗೆ. ಏ ಶಿವಮ್ಮ, ಏನ ಏನಂತ ಮಾತಾಡ್ತೀನಿ ನೀನು? ಇಂಥವಂಗೋಗಿ ಅಂತ ಬಂಗಾರದಂತ ಮೊಮ್ಮಗಳು ಕೊಡ್ತೀನಿ ನೀನು? ನಿನ್ಗೇನ್ ಬಾಯಾಗ ತಲೆಯಾಗ ಬುದ್ಧಿ ಐತೆ ಇಲ್ಲ ನಿನಗ? ಬಾಯಾಗ ಬುದ್ಧಿ ಐತೆ ಇಲ್ಲ ಅಂತ ಬರಾಗತೈತಿ.